ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ವಿಶ್ವವಿಖ್ಯಾತ ದಸರಾವನ್ನ ನಾಡ ಹಬ್ಬವಾಗಿ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಮೈಸೂರು ರಾಜಮನೆತನದ ಸಂಸ್ಕೃತಿ, ಸಂಪ್ರದಾಯ ಹಾಗೂ ರಾಜ ಪರಂಪರೆಯ ಆಚರಣೆಗಳನ್ನ ಒಳಗೊಂಡಂತೆ ತಾಯಿ ಚಾಮುಂಡೇಶ್ವರಿಯನ್ನ ದಸರಾದಲ್ಲಿ ಪೂಜಿಸಲಾಗುತ್ತೆ. ನೂರಾರು ವರ್ಷಗಳಿಂದ ನಡೆದುಕೊಂಡು ಬಂದ 10 ದಿನಗಳ ದಸರಾ ಹಬ್ಬದಲ್ಲಿ ಈ ಬಾರಿ ವಿಶೇಷವೊಂದು ಸಂಭವಿಸಿದೆ. ಹೌದು, ಈ ವರ್ಷ ಮೈಸೂರು ದಸರಾ 11 ದಿನಗಳ ಕಾಲ ನಡೆಯಲಿದ್ದು, ಇದರ ಕುರಿತಾಗಿ ಪ್ರಮೋದಾದೇವಿ ಒಡೆಯರವರು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಪ್ರತಿ ವರ್ಷ ನವರಾತ್ರಿಯ 9 ದಿನಗಳ ನಂತರ 10ನೇ ದಿನ ವಿಜಯದಶಮಿಯನ್ನ ಆಚರಿಸಲಾಗ್ತಾ ಇತ್ತು. ಆದ್ರೆ ಈ ವರ್ಷದ ಮೈಸೂರು ದಸರಾ 11 ದಿನಗಳ ಕಾಲ ನಡೆಯಲಿದೆ. ಒಂದು ದಿನ ಯಾಕೆ ಹಬ್ಬ ಅಧಿಕವಾಗಿ ಎನ್ನುವ ವಿಚಾರ ಜನರಲ್ಲಿ ಕುತೂಹಲ ಮತ್ತು ಗೊಂದಲವನ್ನ ಸೃಷ್ಟಿಸಿದೆ. ದಸರಾ ಆಚರಣೆಯು 11 ದಿನ ಬರುವುದು ಮೊದಲೇನಲ್ಲ ಎನ್ನುವುದು ಮೈಸೂರು ಯದುವಂಶದ ರಾಜಮಾತೆ ಪ್ರಮೋದಾದೇವಿಯವರ ಮಾತು. ಪಂಚಾಂಗದ ಪ್ರಕಾರ ಈ ಬಾರಿ ಪಂಚಮಿ ತಿಥಿ 2 ದಿನಗಳ ಕಾಲ ಇರುವುದರಿಂದ ದಸರಾ ಆಚರಣೆಯನ್ನ 11 ದಿನಗಳವರೆಗೆ ವಿಸ್ತರಿಸಲಾಗಿದೆ. ಸೆಪ್ಟೆಂಬರ್ 22ರಂದು ದಸರಾ ಉದ್ಘಾಟನೆಯಾದರೆ ಅಕ್ಟೋಬರ್ 2ರಂದು ವಿಜಯದಶಮಿ ಆಚರಣೆ ನಡೆಯಲಿದೆ. ಹೀಗೆ 10 ದಿನಗಳ ಕಾಲ ನಡೀತಿದ್ದ ದಸರಾ ಈಗ 11 ದಿನಗಳ ಕಾಲ ಆಚರಿಸಲಾಗುತ್ತೆ. ಇನ್ನು ಈ ವಿಷಯದ ಕುರಿತು ಎಲ್ಲೆಡೆ ಚರ್ಚೆಗಳಾಗ್ತಾ ಇದ್ದು, ಮಾಧ್ಯಮಗಳು ಇದಕ್ಕೆ ಬೇರೊಂದು ರೂಪವನ್ನೇ ನೀಡಿವೆ. ನಾಡ ಹಬ್ಬವನ್ನ ಪ್ರತಿ ವರ್ಷ 9 ದಿನಗಳ ಕಾಲ ಆಚರಿಸಲಾಗ್ತಾ ಇತ್ತು. ಆದರೆ ಈ ಬಾರಿ 11 ದಿನಗಳ ಕಾಲ ನಡೆಯಲಿದೆ. 400 ವರ್ಷಗಳ ಬಳಿಕ ಮೊದಲ ಬಾರಿಗೆ ದಸರಾ ಎಷ್ಟು ದಿನ ನಡೆಯುತ್ತಿದೆ ಎಂಬ ವಿಚಾರವನ್ನ ಸುದ್ದಿ ಮಾಧ್ಯಮಗಳು ಹರಿದಾಡಿಸುತ್ತಿರುವ ಹಿನ್ನೆಲೆ ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿರುವ ರಾಜಮಾತೆ ಪ್ರಮೋದಾದೇವಿ ಇದೆಲ್ಲದಕ್ಕೂ ಕೂಡ ಸ್ಪಷ್ಟನೆಯನ್ನ ನೀಡಿದ್ದಾರೆ. 11 ದಿನಗಳ ಕಾಲ ಮೈಸೂರು ದಸರಾ ಆಚರಣೆ ಮಾಡುತ್ತಿರುವುದು ಹೊಸತೇನಲ್ಲ. ಈ ಹಿಂದೆಯೂ ಹಲವು ಬಾರಿ 11 ದಿನಗಳ ಕಾಲ ಸಾಂಪ್ರದಾಯಿಕವಾಗಿ ಹಬ್ಬವನ್ನು ಆಚರಿಸಲಾಗಿತ್ತು. ಅರಮನೆಯ ಪಂಚಾಂಗದ ಅನ್ವಯ 8, 10, 11 ದಿನಗಳ ಕಾಲ ದಸರಾವನ್ನ ಆಚರಣೆ ಮಾಡಲಾಗಿತ್ತು. ಇದರಲ್ಲಿ ಯಾವುದೇ ರೀತಿಯ ವಿಶೇಷತೆ ಇಲ್ಲ. ನವರಾತ್ರಿ ಆಚರಣೆಯು ಈ ಹಿಂದಿನಂತೆಯೇ ಸಾಂಪ್ರದಾಯಿಕವಾಗಿ ನಡೆಯಲಿದೆ ಎಂದಿದ್ದಾರೆ. ಇದರ ಜೊತೆಯಲ್ಲಿ ಈ ಹಿಂದೆ 1920, 1929, 52, 62 ಸೇರಿದಂತೆ ಇತ್ತೀಚೆಗೆ 2000 ಹಾಗೂ 2015, 16ರಲ್ಲಿ ದಸರಾವನ್ನ 11 ದಿನಗಳ ಕಾಲ ಆಚರಣೆ ಮಾಡಲಾಗಿದೆ ಎಂದು ರಾಜಮಾತೆ ತಮ್ಮ ಪತ್ರದಲ್ಲಿ ವಿವರಿಸಿದ್ದಾರೆ.
Dhasara ಹಬ್ಬದ ಕುರಿತು ಪ್ರಮೋದಾದೇವಿ ಒಡೆಯರವರು ನೀಡಿದ ಪತ್ರಿಕಾ ಸ್ಪಷ್ಟನೆಯ ಬಳಿಕ ಈ ಬಾರಿ 11 ದಿನದ ಆಚರಣೆಯು ಹೊಸತಲ್ಲ, ಈ ಹಿಂದೆಯೂ ಹಲವು ವರ್ಷಗಳಲ್ಲಿ ಹಬ್ಬವನ್ನ 11 ದಿನಗಳ ಕಾಲ ನಡೆಸಲಾಗಿತ್ತು ಎಂದು ತಿಳಿದು ಬಂದಿದೆ. ಮೈಸೂರು ದಸರಾ ಆರಂಭವಾಗುವ 2-3 ತಿಂಗಳುಗಳ ಮುಂಚೆಯೇ ಸಿದ್ಧತೆಗಳು ನಡೆಸಲಾಗ್ತಾ ಇದ್ದು, ಹೀಗಾಗಿ ಈ ಬಾರಿ ಒಂದು ದಿನ ದಸರಾ ಅಧಿಕವಾಗಿರುವುದು ವಿಶೇಷ ಹಾಗೂ ಹೆಚ್ಚು ಸುದ್ದಿಯನ್ನ ಮಾಡ್ತಾ ಇದೆ. ಇನ್ನು ಮೈಸೂರು ದಸರಾವನ್ನ ರಾಜಮನೆತನ ಮಾತ್ರವಲ್ಲದೆ ಕರ್ನಾಟಕ ಸರ್ಕಾರ ಇದನ್ನ ನಾಡ ಹಬ್ಬವಾಗಿ ಆಚರಿಸ್ತಾ ಇದೆ. ನವರಾತ್ರಿಯ ಪ್ರತಿದಿನ ಆಚರಣೆಯು ರಾಜಮನೆತನದಲ್ಲಿ ವಿಶಿಷ್ಟ ಸಂಪ್ರದಾಯದೊಂದಿಗೆ ಜರುಗುತ್ತದೆ. ಮೈಸೂರು ದಸರಾವನ್ನ ಕಣ್ತುಂಬಿಕೊಳ್ಳಲು ದೇಶ ವಿದೇಶಗಳಿಂದ ಲಕ್ಷಾಂತರ ಜನ ಆಗಮಿಸ್ತಾರೆ. ಭಕ್ತಿ, ಸಂಪ್ರದಾಯ, ಸಂಸ್ಕೃತಿ, ಮನೋರಂಜನೆ ಇವೆಲ್ಲವನ್ನ ನಮ್ಮ ನಾಡ ಹಬ್ಬದಲ್ಲಿ ಕಾಣಬಹುದು. ಅದರಲ್ಲೂ ವಿಶೇಷವಾಗಿ ಈ ಬಾರಿ 11 ದಿನಗಳ ಕಾಲ ದಸರಾ ನಡೆಯುತ್ತಿದ್ದು, ಇದನ್ನ ಕಣ್ತುಂಬಿಕೊಳ್ಳುವ ಅವಕಾಶ ನಮ್ಮ ಪಾಲಾಗಿದೆ. ಇದಾಗಿತ್ತು ಈ ವರ್ಷದಲ್ಲಿ 11 ದಿನದ ದಸರಾ ಹಬ್ಬದ ಆಚರಣೆಯ ಕುರಿತಾದ ಮಾಹಿತಿ. ಇನ್ನಷ್ಟು ವರದಿಗಳೊಂದಿಗೆ ಮತ್ತೆ ಸಿಗ್ತೇವೆ. ಇದು One Point TV.